ಹೋಯ್, ಮೊನ್ನೆ ನಮ್ಮೂರಲ್ಲಿ ಒಂದೇ ಸಮ 2-3 ದಿನದಿಂದ ಪಿರಿ ಪಿರಿ ಮಳೆ ಬಂದು ಸ್ವಲ್ಪ ಬಿಟ್ಟಿತ್ತು. ತೆಳ್ಳಗೆ ಬಿಸಿಲು ಮುಖ ಕಾಣೋಕ್ ಶುರು ಆಗಿತ್ತು. ನಮ್ಮೂರಲ್ಲಿ ನೆಟ್ಟು ಕರೆಂಟ್ ಬೇರೆ ಇರಲ್ಲ ಮಾರ್ರ. ಅದೇನೋ ಗೊತ್ತಿಲ್ಲ, ನಮ್ ಕಡೆ ನಾಲ್ಕನಿ ಮಳೆ ಬೀಳ್ತಿದ್ದಂಗೆ ಈ ಕರೆಂಟು ನೆಟ್ವರ್ಕ್ ಎತ್ಲಾಗ ಹೋತವೋ ಗೊತ್ತಿಲ್ಲ. ಹಂಗಾಗಿ ಬೋರ್ ಆಗಕ್ ಶುರು ಆಗಿತ್ತು ಅನ್ಕೊಂಡು ನಾನು ಸರಿ ಅನ್ಕೊಂಡು ಸೀದಾ shringeri ಬದಿಗೆ ಹೋದೆ. ಅಲ್ಲೋದನೆಯ ನಾ ಫಸ್ಟ್ ಹೋಗಿದೆಯ Shankara giriಗೆ ಮಾರ್ರ. ಅಲ್ಲಿ ನೋಡಿದ್ರೆ ಒಂದು ಭಾರಿ ದೊಡ್ಡ ಶಂಕರಾಚಾರ್ಯರು ವಿಗ್ರಹ ಇತ್ತು. ಅದೇನಿಲ್ಲ ಅಂದ್ರು 32 ಫೀಟ್ ಎತ್ತರ ಇತ್ತು ಮಾರ್ರ. ನಾನು ಅದನ್ನ ನೋಡ್ಕೊಂಡು ವಿಡಿಯೋ ಮಾಡ್ಕೊಂಡು ಅಲ್ಲಿಂದ ಹೊರಟು ಹಂಗೆ ಬರ್ಬೇಕಾರೆ shringeri ಪೇಟೆ ನೋಡ್ಕೊಂಡು ಸೀದಾ ಹರಿಹರ್ಪುರದ ಕಡೆಗೆ ಬಂದೆ. ಅಲ್ಲಿ ಬಂದ್ ಸೀದಾ ತೂಗ್ ಸೇತುವೆ ಕಡೆಗೆ ಹೋಗಿ ನೋಡ್ದಾಗ ಗೊತ್ತಾಯ್ತು, ಈ ಪಿರಿ ಪಿರಿ ಮಳೆನೆ ಭಾರಿ ಆಗಿದೆ ಅಂತ. ಹೊಳೆ ನೋಡಿದ್ರೆ ಕೆಂಪು ಹರಿತಿತ್ತು. ಹೊಳೆ ನೋಡಕ್ ಚಾ ತರ ಕಾಣ್ತು ಮಾರ್ರ. ಚಾ ಅನ್ನೋಕು ನಂಗ್ ಕಾಪಿ ನೆನ್ಪಾಗ್ ನಾನು ಸೀದಾ ಆ ಕಡೆಯಿಂದ ಮನೆ ಬದಿ ಹೊರಟೆ. ಹೋಯ್, ಈ Shankara giri ಬಗ್ಗೆ ಫುಲ್ ಡೀಟೇಲ್ ಆಗಿರೋ ಒಂದು ವಿಡಿಯೋ ಮಾಡಿ ಯೂಟ್ಯೂಬ್ ಅಲ್ಲಿ ಹಾಕಿನಿ ಆತಾ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು SG Days ಅಂತ. ಅದನ್ನು ನೋಡಿ ಅದಕ್ಕೂ ಒಂದು ಸಪೋರ್ಟ್ ಮಾಡಿ, ಯೂಟ್ಯೂಬ್ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ ಆತಾ. ಹಂಗೆಯ ಈ ವಿಡಿಯೋಕ್ಕೂ ಒಂದು ಸಪೋರ್ಟ್ ಮಾಡಿ ಆತಾ. ನಾನ್ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.